ಮಾತೆತ್ತರೆ ಸಂವಿಧಾನ ಅಂತ ವ್ಯಕ್ತಿ. ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯಲ್ಲಿ ಸನ್ಮಾನ್ಯ ನಾರಾಯಣಸ್ವಾಮಿ ಅವರು ಯಾವುದೋ ಒಂದು ಕಾರ್ಯಕ್ರಮ ಬಂದು, ಅದ್ರ ಜೊತೆಗೆ 4 ಗಂಟೆಗೆ ತಿರಂಗ ಯಾತ್ರೆ ಕಾರ್ಯಕ್ರಮದಾಗ ಭಾಗವಹಿಸ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಈ ಪೊಲೀಸರು ಮತ್ತು ಕಾಂಗ್ರೆಸ್ ಕೆಲವರು ಗುಂಡಾಗಳು ಅವರೆಲ್ಲರನ್ನೂ ಸೇರಿ ಪ್ರೀ ಪ್ಲಾನ್ ಏನ್ ಮಾಡ್ಯಾರಂತ ಒಂದು ವ್ಯವಸ್ಥೆ ಇದೆ. ಯಾಕಂತಂದ್ರೆ ಇವತ್ತು ಕೆಲವೇ ನಿಮಿಷಗಳಲ್ಲಿ ನಾರಾಯಣಸ್ವಾಮಿ ಅವರಿಗೆ ಇಲ್ಲೊಂದು ಹೇಳೋದು, ಅಲ್ಲೊಂದು ಹೇಳೋದು ಮಾಡೋಂಥ ಕೆಲಸನೂ ಕೂಡ ಪೊಲೀಸರು ಮಾಡಿರೋ ಅಂತ ನಾನು ಗಮನಕ್ಕೆ ಬಂದದ್ದು. ಯಾಕಂದ್ರೆ ಕಾರ್ಯಕರ್ತರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ ಜಗಳ ಆಗ್ತದೆ ಅಂತ ಹೇಳಿ ಹೊರಗೆ ನಿಲ್ಲಿಸೋದು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಳಗೆ ಬಿಟ್ಟು ಆ ಒಂದು ಧಿಕ್ಕಾರ ಜೊತೆಗೆ ಅವಾಚ್ಯ ಆದಂತ ಶಬ್ದಗಳು ಯೂಸ್ ಮಾಡಿ. ಯಾಕಂತಂದ್ರೆ ಪ್ರಜಾಪ್ರಭುತ್ವದಾಗ ಪರ ವಿರೋಧಗಳು ಇರ್ತಾವ, ಇಲ್ಲ ಅಂತಿಲ್ಲ. ಒಬ್ಬ ನಾಯಕನ ವಿರುದ್ಧಾಗ ಪತ್ರಿಕೆ ಹೇಳಿಕೆ ಯಾವನ್ನ ಕೊಟ್ಟರು ಕೂಡ ಮತ್ತೆ ಅವ್ರು ಕೊಡ್ಬೋದಾಗಿತ್ತು, ಪತ್ರಿಕೆ ಹೇಳಿಕೆ ಬೇಡ ಬಂದಿದ್ದಿಲ್ಲ. ಅದು ಗುಂಡಾ ಪ್ರವೃತ್ತಿ ಈಗೇನ್ ಚಿತ್ತಾಪುರ ಮತಕ್ಷೇತ್ರದಾಗ ಸನ್ಮಾನ್ಯ ಈಗೇನ್ ಪ್ರೆಸೆಂಟ್ ಶಾಸಕರು ಮತ್ತು ಮಂತ್ರಿಯರ ಪ್ರಿಯಾಂಕ್ ಖರ್ಗೆ ಅವರು ಗುಂಡಾ ಪ್ರವೃತ್ತಿ ಚಿತ್ತಾಪುರ ತರಲತ್ತದು ಖಂಡನೀಯ. ಚಿತ್ತಾಪುರ ಮತಕ್ಷೇತ್ರದ ಪ್ರತಿಯೊಬ್ಬ ಬಾಂಧವರು ಏನದ ಅಂತಂದ್ರ ಪ್ರೀತಿ ವಿಶ್ವಾಸ ನಿಂತ ನಾಗಾವಿ ಮತ್ತು ಚಿತ್ತಾವಲಿ ಒಂದು ಪ್ರೀತಿ ವಿಶ್ವಾಸ ನಿಂತ ಉಳಿದಂತ ಈ ಚಿತ್ತಾಪುರ ಇವತ್ತಿನ ದಿನ ಈ ಚಿತ್ತಾಪುರ ಹೆಂಗಂದ್ರೆ ಪೈಲೆ ಹಂಗ ಗುರುಮಿಟ್ಕಲ್ ಇಟ್ಟಿದ್ರು, ಯಾರು ಮಾತಾಡಬಾರ್ದು, ಯಾರು ಬೆಳಿಬಾರ್ದು, ಯಾರು ಮುಂದ್ ಬರಬಾರ್ದಮ್ಮ ಅಂತ ಏನ್ ವ್ಯವಸ್ಥೆ ಇತ್ತು, ಆ ವ್ಯವಸ್ಥೆದಾಗ ಚಿತ್ತಾಪುರದಾಗ ತರ್ಲಾಕ್ ಪ್ರಯತ್ನ ಮಾಡಿದವ್ರು ಯಾರಿಗನಾದ್ರೂ ಸಲ್ತದ ಅಂದ್ರೆ ಅದು ಖರ್ಗೆ ಕುಟುಂಬಕ್ಕೆ ಸಲ್ತದ ಅಂತ ಹೇಳ್ತೀನಿ. ಯಾಕಂತಂದ್ರೆ ಇವತ್ತು ಇಷ್ಟು ವರ್ಷನೂ ಕೂಡ ಇರ್ಬೋದು, ಅವ್ರನ್ನು ಕೂಡ ಪ್ರಿಯಾಂಕ್ ಖರ್ಗೆ ಅವ್ರನ್ನು ಕೂಡ ನಮ್ಮ ಮಾಜಿ ಪ್ರಧಾನಮಂತ್ರಿಯವರಿಗೆ ಒಂದು ಯಾವುದೋ ಒಂದು ಏನೋ ಮಾತಾಡಿದ್ರು, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಒಬ್ಬರೇ ಒಬ್ಬರು ಯಾರನ್ನು ಕೂಡ ಮಾತಾಡೋರಂತ ಮಾತು ಒಂದು ಸಾಮಾನ್ಯ ಒಬ್ಬ MLA ಇದ್ದಂತ ವ್ಯಕ್ತಿ, ಮಂತ್ರಿ ಇದ್ದಂತ ವ್ಯಕ್ತಿ ಅಂತ ಒಂದು ಕೆಟ್ಟ ನುಡಿ ಪ್ರಯೋಗ ಮಾಡಿದಾಗ ಬಿಜೆಪಿ ಅದಕ್ಕೆ ಕೌಂಟರ್ ಕೊಟ್ರೆ ಇವ್ರ ತರ ಗುಂಡಾಗಿರಿ, ಮಂದಿಗೆ ಗುಂಡಾಗಿರಿ ಮಾಡೋಂತ ವ್ಯವಸ್ಥೆ ಮಾಡಲಿಲ್ಲ. ನಿಜವಾಗ್ಲೂ ಪ್ರಜಾಪ್ರಭುತ್ವ ಏನೇನ ಕಂಡಿದೀವಿ ಅಂದ್ರೆ ಅದು ಬಿಜೆಪಿದ ಕಂಡಿವನಂತ ಮಾತು ಕೂಡ ನಾವು ನೆನಪು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವ ಹೆಂಗಿರ್ಬೇಕಂತ ಕೇಳಿದ್ರಂದ್ರ ಪ್ರಜೆಗಳ ನಿಂತು ರಾಜರಾಗ್ಬೇಕಂತಂದ್ರು. ಆದ್ರೆ ಕಾಂಗ್ರೆಸ್ನವ್ರು ಅವತ್ತಿನ ಇವತ್ತಿನ ತನಕ ತನ್ನ ಮಗ ತಾನು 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 ಅಂತ ಹೇಳಿ ಪ್ರಜಾಪ್ರಭುತ್ವನ ಹಾಳು ಮಾಡೋದು ಎಲ್ಲಿನ ಕಂಡಿದ್ವಿ ಅಂದ್ರೆ ಅದು ಕಾಂಗ್ರೆಸ್ ಕಂಡಿವನ ಅಂತ ಮಾತು ಇವತ್ತು ಹೇಳ್ಬೇಕಾಗ್ತದೆ. ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತಿನ ದಿನ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ಬೋದು, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಂತ ಒಬ್ಬ ಸಾಮಾನ್ಯ MLA ಇದ್ದವನು ಇವತ್ತು ಮುಖ್ಯಮಂತ್ರಿ ಆಗಂತ ಕೆಲಸ ಇವತ್ತು ಪ್ರಜಾಪ್ರಭುತ್ವ ಉಳಿಸ್ಕೊತ ಬಂದದ್ದು ಏನಾದ್ರೂ ಯಾವ್ದನ್ನ ಅದು ಪಾರ್ಟಿಗೆ ಸಲ್ತ ಅಂದ್ರೆ ಅದು ಬಿಜೆಪಿಗೆ ಸಲ್ತ ಅನ್ನೋದು ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಯಾಕೆ ನಾ ಈ ವಿಷಯ ಹೇಳಕ್ ಅಂತಂದ್ರೆ ಇವತ್ತು ನಾವೇ ಈ ದೇಶದ ಸಂವಿಧಾನ ರಕ್ಷಣೆ ಮಾಡ್ಕೊಂಡ್ ಬಂದೀವಿ ಅಂತ ಹೇಳಂತ ನಾಯಕರು ಅಂಬೇಡ್ಕರ್ ಅವರ ಅವಮಾನ ಮಾಡಿ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಏನಾದ್ರೂ ನಡೆದಂತ ಯಾವನ್ನೋ ಪಾರ್ಟಿ ಇದ್ರೆ ಅದು ಕಾಂಗ್ರೆಸ್ ಇದ್ರು ಕೂಡ ಆ ಕಾಂಗ್ರೆಸ್ದಾಗ ಹೋಗಿ ಇವತ್ತಿನ ದಿನ ಇಡೀ ದಲಿತರನ್ನು ಬೆಳೆಸಲಾರ್ದಂತ ನೋಡ್ ಕೊಡುಗೆ ಯಾರ್ದೈತೋ ಅದು ಖರ್ಗೆ ಕುಟುಂಬ. ಯಾಕಂದ್ರೆ 41 ಕ್ಷೇತ್ರದಲ್ಲಿ ಎಲ್ಲಿನೂ ಕೂಡ ಒಬ್ಬ ದಲಿತ ನಾಯಕರಿಗೆ ಬೆಳೆಸಲಾರ್ದಂತ ವ್ಯವಸ್ಥೆ ಯಾರಿಗ ಸಲ್ತಂದ್ರೆ ಅದು ಖರ್ಗೆ ಕುಟುಂಬಕ್ಕೆ ಸಲ್ತದೆ. ಯಾಕಂದ್ರೆ ಇವತ್ತಿನ ದಿನ ಇವತ್ತು ಚಲವಾದಿ ನಾರಾಯಣ ಸ್ವಾಮಿ ಬಿಜೆಪಿದಾಗಿದ್ದರೆ ಸಹಿಸ್ಕೊಳಕ್ಲಾಗಲಾಗೇನೆ. ಇವತ್ತು ದಲಿತರು ಯಾರನ್ನು ಕೂಡ ಬಿಜೆಪಿ ಇದ್ರೆ ಸಹಿಸ್ಕೊಳ್ಳಾರಂತ ಗುಣಗಳು ಎಲ್ಲಿನ ಪ್ರಾರಂಭ ಆಗಿ ಅಂದ್ರೆ ಖರ್ಗೆ ಮನೆತನದಾಗ ಪ್ರಾರಂಭ ಆಗಿ ಅಂತ ಹೇಳಪ್ಪ ಅಂತಂದ್ರೆ. ಯಾಕಂದ್ರೆ ಇವತ್ತು ಅಂಬರಾಯ ಅಷ್ಟಿಗೆ ಅಂತ ಒಬ್ಬ ವ್ಯಕ್ತಿಯೊಬ್ಬರ ಮೇಲೆ, ಇವತ್ತು ನಮ್ಮ ನಾಯಕರ ಮೇಲೆ, ನಮ್ಮ ಕಾರ್ಯಕರ್ತರ ಮೇಲೆ ಇವತ್ತು ಗುಂಡಾಗಿರಿ ಮಾಡೋದು ಆ ಸಮುದಾಯದ ನಾಯಕರ ಮೇಲೆ ಎಷ್ಟೊಂದು ನೋವು. ಪಾರ್ಟಿ ಜೊತೆಗೆ ಸಮುದಾಯದ ನಾಯಕ ಒಬ್ಬ. ಇವತ್ತು ಈ ಒಂದು ವ್ಯವಸ್ಥೆ ಇವರು ಯಾರನ್ನು ಕೂಡ ಬೇರೆ ಪಕ್ಷದಲ್ಲಿ ಬೆಳಿಬಾರ್ದು ಅಂತ ಮನಸ್ಥಿತಿ ಇರುವಂತ ಇವರು ಇಂಥ ಒಂದು ವ್ಯವಸ್ಥೆಯಲ್ಲಿ ಗುಂಡಾಗಿರಿ ಮಾಡುವಂತ ಕೆಲಸ ಇವತ್ತಿನ ದಿನ ಒಂದು ಹುಡುಗಂತದ್ದು ಪೂರ ಉಗ್ರವಾದ ಖಂಡನೀಯ ಅಂತ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಈ ಭಾಗದ ಶಾಸಕರಿಗೆ ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಪ್ರೀತಿ ಸುವಾಸನೆಯಿಂದ ಮೂಡಿದಂತ ಚಿತ್ತಾಪುರದ ಇಂಥ ಗುಂಡಾಗಿರಿಗೆ ಎಷ್ಟು ತುಳಿದ್ರು ಕೂಡ ಕಲ್ಲಿನಲ್ಲಿ ಎದ್ದು ಬರುವಂತ ಈ ಒಂದು ಗಟ್ಟಿತನ ಇರುವಂತ ನಾಯಕರುಗಳು ಎಂದೂ ಕೂಡ ಬೆಂಡಾಗಲ್ಲಂತ ಮಾತು ಹೇಳುತ್ತಾ, ನಿಮ್ಮ ಒಂದು ದುರು ವರ್ತನೆ ಇದು ಉಗ್ರವಾಗಿ ಕಾಣಿಸ್ಬೇಕನ್ನಂತ ಮಾತನ್ನು ಕೂಡ ಇವತ್ತು ಜಿಲ್ಲಾ ಉಪಾಧ್ಯಕ್ಷನಾಗಿ ಹೇಳಕ್ ಇಷ್ಟಪಡ್ತೀನಿ.